ಒಬ್ಬ ಅತ್ಯುತ್ತಮ ಹಾಸ್ಯ ನಟ, ಒಬ್ಬ ದಕ್ಷ ನಿರ್ದೇಶಕ ಮತ್ತು ಅದ್ಭುತ ಹಾಸ್ಯ ನಟ, ನಾಟಕಕಾರ. ನಾಟಕದ ಹಿನ್ನೆಲೆಯಿಂದ ಬಂದಿರತಕ್ಕಂತಹ ವಿಜಯ್ ಕುಮಾರ್ ಸರಿಗಮ ವಿಜಿ ಅಂತಲೇ ಪ್ರಖ್ಯಾತ. ಯಾಕೆಂದರೆ ಸಂಸಾರದಲ್ಲಿ ಸರಿಗಮ ಅನ್ನೋವರ ಒಂದು ನಾಟಕನ ಇಷ್ಟಪಟ್ಟು ನೋಡಿದವರಲ್ಲಿ ನಾನು ಒಬ್ಬ. ಅನೇಕ ಜನ ಇದ್ದಾರೆ. ಸಮಾಜದ ಓರೆಕೋರೆಗಳನ್ನು, ಸಂಸಾರದ ಓರೆಕೋರೆಗಳನ್ನು ನಗುವಿನ ರೂಪದಲ್ಲಿ ತಿದ್ದುವಂತಹ ಕೆಲಸವನ್ನು ಮಾಡಿದಂತಹ ನಾಟಕಕಾರ, ಒಳ್ಳೆ ನಟ ಯಾರಾದರೂ ಇದ್ದರೆ ಅವರು ಸರಿಗಮ ವಿಜಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ಥರ ಇನ್ನೊಬ್ಬರು ರಂಗಭೂಮಿಯಿಂದ ಬಂದಂತಹ ಶ್ರೇಷ್ಠ ನಟ ಅಂದರೆ ವಜ್ರಮುನಿಯವರು. ಅವರದ್ದು ಪ್ರಚಂಡ ರಾವಣ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಚಿತ್ರರಂಗದಲ್ಲಿ ಬೇರೂರು ಬೇಕಾದರೆ ತಾಯಿ ಬೇರೆನೇ ನಾಟಕ. ಆ ನಾಟಕ ಅನ್ನೋದೊಂದಿದ್ರೆ ಇಲ್ಲಿ ಬದುಕೋಕೆ ಸಾಧ್ಯ. ಇಲ್ದಲ್ಲಿರೋರು ಬದುಕಿಲ್ವಾ ಅಂತ ಪ್ರಶ್ನೆಗೆ ಉತ್ತರ ಹೇಳೋಕ್ಕಾಗಲ್ಲ. ಏಕೆಂದರೆ ಇಲ್ಲಿಗೆ ನಾಟಕದಿಂದ ಬಂದವರು ಶಾಶ್ವತವಾಗಿ ಉಳಿತಾರೆ ಅನ್ನೋ ಮಾತನ್ನು ಹೇಳೋದಕ್ಕೆ ಇಷ್ಟಪಟ್ಟಿದ್ದೀನಿ. ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ 40 ವರ್ಷದ ನನ್ನ ಆತ್ಮೀಯ ಗೆಳೆಯ ಸುಧೀರ್ ಆಗಿರ್ಬೋದು, ಧೀರೇಂದ್ರ ಗೋಪಾಲ್ ಆಗಿರ್ಬೋದು, ಲಕ್ಷ್ಮಣ ಆಗಿರ್ಬೋದು, ಜೈ ಜಗದೀಶ್ ಆಗಿರ್ಬೋದು, ನಾವೆಲ್ಲ ಒಟ್ಟಿಗೆ ಸೇರ್ತಾ ಇದ್ವಿ. ಒಟ್ಟಿಗೆ ಸೇರ್ತಾ ಇದ್ದಾಗ ಎಷ್ಟು ಚೆನ್ನಾಗಿರೋದು ಅಂದರೆ ನಗು ನಗು ಬಿಟ್ಟರೆ ಈಗೇನಾಗಿಲ್ಲ. ಇವತ್ತು ವಿಜಯವರು ನಗುವಿನ ಜೊತೆಗೆ ಮಾತು ನಿಲ್ಲಿಸಿದ್ದಾರೆ. ಅತ್ಯಂತ ನೋವಿನ ಸಂಗತಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬದವರಿಗೆ ಈ ದುಃಖನ ಭರಿಸುವಂಥ ಶಕ್ತಿ ಕೊಡಲಿ ಅಂತ ಕೇಳ್ಕೊಳ್ತೀನಿ.
ಅವರ ಅಗಲಿಕೆ ಎಷ್ಟು ನೋವು ತಂದಿದೆ?
ಇಲ್ಲ, ಭಾಳ ನೋವಿದೆ. ತಂದೆ ಸಮಾನಾದವರು ಅವರು ನಮಗೆ. ನಮ್ಮ ತಂದೆ ತಾಯಿ ಜೊತೆ ಎಲ್ಲ ತುಂಬ ಭಾಳ ನಂಟಂದ್ರೆ ಅವರು ರಂಗಭೂಮಿಯವರು, ನಾಟಕಗಳು ಪ್ರದರ್ಶನ ಮಾಡ್ತಾಯಿದ್ರು. ಸೊ ನಮ್ಮ ತಾಯಿಯವರು ಅವರೆಲ್ಲ ಅವರು ನಾಟಕಗಳು ಪ್ರದರ್ಶನ ಮಾಡ್ತಿದ್ರು. ತಂದೆಯವ್ರ ಜೊತೆ ಹಲವಾರು ಸಿನಿಮಾಗಳು. ಪ್ರಭಾಕರ್ ಸರ್ ಪಿಕ್ಚರ್ ಅಂತಂದ್ರೆ ಅವ್ರು ವಿಜಯ್ ಇದ್ದಾರೆ ಅಂತಂದ್ರೆ, ವಿಜಯ್ ನನ್ನ ಕ್ಯಾರೆಕ್ಟರ್ ಬರ್ದಿದ್ದೇನೋ ಅಂತ ಫೋನ್ ಮಾಡಿ ಕೇಳುವಷ್ಟು ಒಂದು ಆತ್ಮೀಯತೆ ಅವ್ರಿಗೆಲ್ಲ. ಅವ್ರು ಫೋನ್ ಮಾಡ್ಸಿದಿರಾ, ಕ್ಯಾರೆಕ್ಟರ್ ಬರಿತಾ ಇದೀನಿ ಕೂಡ, ನಿನಗೆ ಡೇಟ್ ಇಟ್ಕೊಂಡ್ಬಿಡು ಅನ್ನೋದು. ಆಮೇಲೆ ಇಲ್ಲೇ ಮನೆಯಲ್ಲ ಅವ್ರದ್ದು, ಇಲ್ಲೇ ಸುಮಾರು 30-35 ವರ್ಷದಿಂದ ಇಲ್ಲೇ ಅವ್ರ ಮನೆ. ನಾವು ಇಲ್ಲೇ 2 ರೋಡ್ ದಾಟಿದ್ರೆ ಮನೆ. ಸೊ ಯಾವಾಗಲೂ ಸೇರೋರು, ಹರಟೆ ಹೊಡೆಯೋರು ಅಂದ್ರೆ ಅಷ್ಟು ಆತ್ಮೀಯತೆ. ಮೊನ್ನೆ ನನ್ನ ಮದುವೆಗೆ ಬಂದಾಗಲೂ ಅಷ್ಟೇ, ನಂಗೆ ಕಷ್ಟ ಕಣೋ, ನಂಗೆ ಆಗಲ್ಲ ಅಂತಂದಿದ್ರು. ಕಾರ್ಡ್ ಕೊಡಕ್ ಬಂದಾಗ ಅಂದ್ರೂ ಬಂದ್ರು, ನೋಡೋ ನನಗೆ ಕಾಲು ನೋವ್ತಾ ಇದೆ ಅಂದ್ರು, ನಿನ್ ಮದುವೆಗೋಸ್ಕರ ಬಂದಿದ್ದೀನಿ ಕಣೋ ಅಂತ ಬಂದು Bless ಮಾಡೋರು. ಅಂದ್ರೆ ಅವ್ರೆಲ್ಲ ನಮ್ಮ ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ನಮ್ಗೆ Bless ಮಾಡ್ದು ಅಂತ ಬರೋದು. ನಾನು ಮೊನ್ನೆ ನನ್ಗೆ ಈ ಥರ ಆದಾಗ್ಲೂ ಇಲ್ಲ ಮತ್ತೇನು ಹುಷಾರಾಗಿ ಬರ್ತಾರೆ ಅನ್ನೋದನ್ನೇ. ಯಾಕಂದ್ರೆ ನಮ್ಗೆ ರೋಹಿತ್ ನಾವೆಲ್ಲ ಒಂದು ಫ್ರೆಂಡ್ಸ್ ಅದೇ ಥರ ಇದ್ದವರು. So it's a very big loss and ಇದೇನು ತುಂಬಲಾರದಂಥ ನಷ್ಟಗಳಿವೆಲ್ಲ ಚಿತ್ರರಂಗಕ್ಕಾಗಿರ್ಲಿ ಅವ್ರ ಕುಟುಂಬಕ್ಕಾಗಿರ್ಲಿ. ಸೊ ದೇವ್ರ ಪ್ರಾರ್ಥನೆ ಮಾಡೋದಷ್ಟೇನೆ, ಆ ಕುಟುಂಬಕ್ಕೆ ದೇವ್ರ ಶಕ್ತಿ ಕೊಡ್ಲಿ ಅಂತ.
ಸರ್, ತಂದೆಯವ್ರ ರೀತಿನೇ ಕೂಡ ರಂಗಭೂಮಿ ಮತ್ತೆ ಸಿನಿಮಾ ಎರಡನ್ನೂ ಸಮಾನವಾಗಿ ನೋಡ್ಕೊಂಡು ಹೋಗ್ತಾರೆ, ಆ ಥರದಲ್ಲಿ ಸಾಧನೆ ಮಾಡಿದಂಥವ್ರು.
ಇಲ್ಲ, 100%. ಈಗ ನಮ್ಮ ತಂದೆಯವ್ರಿಗೆ ನಮ್ಮ ತಂದೆಯವ್ರ ಹೆಸರು ಹೇಳಿದ್ರೆ ಹೆಂಗೆ ನೀವು ಗೌಡ್ರ ಗದ್ಲ ಅಂತ ಒಂದು ಸಿಂಧೂರ್ ಲಕ್ಷ್ಮಣ ಗೌಡ್ರ ಗದ್ಲ ಅಂತ ಹೇಳ್ತೀವೋ ಹಂಗೆ ವಿಜಯಣ್ಣಂದನು ಸಂಸಾರದಲ್ಲಿ ಸರಿಗಮ ಅಂತ, ಅದಕ್ಕೆ ಸರಿಗಮ ವಿಜಯ ಅಂತ ಅವ್ರ ಹೆಸರು. ಅಂದ್ರೆ ಅಷ್ಟೊಂದು ಪಾಪ್ಯುಲರ್ ನಾಟಕ, ಅದನ್ನೊಂದು ಟ್ರೆಂಡ್ ಸೆಟರ್ ನಾಟಕ ಅದು. ಸೊ ಅದನ್ನಷ್ಟು ಪಾಪ್ಯುಲರ್ ಮಾಡಿದಂತ ಒಬ್ಬ ಕಲಾವಿದರು. ಸ್ಟೇಜ್ ಮೇಲೆ ಬಂದ್ರೆ ಆ ಶೋಸ್ ಯಾವಾಗ ಹಾಕಿದ್ರು ಹೌಸ್ಫುಲ್ ಶೋಸ್ ಅದು. ಅಷ್ಟು ಅದ್ಭುತವಾದಂಥ ಪರ್ಫಾರ್ಮರ್. ಅದೇ ರಂಗಭೂಮಿ ನಂಟು ಇವ್ರು ಎಲ್ಲಾರ್ದು ಚಿತ್ರರಂಗಕ್ಕಿಂತ ಮುಂಚೆಯಿಂದ. ಸೊ ಹಾಗಾಗಿ ನಮ್ಮ ಕುಟುಂಬದಲ್ಲಿ ಅಷ್ಟು ಒಂದು ಒಡನಾಟ, ಒಂದು ನನಗೆ ಗೊತ್ತಿದ್ದಂಗೆ 40-45 ವರ್ಷದ ಒಂದು ಒಡನಾಟ ಇದೆ. ಸೊ ಅದೇ ನಮ್ಮ ಅಮ್ಮನ ಬೆಳಗಿನ ತುಂಬಾ ಅಪ್ಸೆಟ್ ಆ ವಿಷಯಕ್ಕೆ. ಸೊ ಒಂಥರ ನಮ್ಗೆ ನಮ್ಮ ಫ್ಯಾಮಿಲಿ ಮೆಂಬರ್ ಅಂತ ಒಂದು ಫೀಲ್.